Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ಅಜಿತ್ ಮನೆಗೆ ಬಂದು ಅಂಜುನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಎಲ್ಲರೂ ಶಾಕ್ ಆಗ್ತಾರೆ. ಬಟ್ ಯಾಕೆ ಅಂತ ಅಂಜು ಕೇಳ್ತಾಳೆ. ಸ್ವಲ್ಪ ದಿನದ ಹಿಂದೆ ಸ್ಟೇಷನ್ ಮುಂದೆ ಭೂಮಿ ಗಾಡಿಗೆ ಬೆಂಕಿ ಹಚ್ಚಿದ್ದು ಅಂಜುನೇ ಅಂತ ಗೊತ್ತಾಗಿದೆ. ಅಂಜು ಅಲ್ಲಿಗೆ ಬಂದಿದ್ದು CC ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ ಅಂತ ಹೇಳ್ತಾನೆ ಅಜಿತ್. ಅಂಜು ಹೆದರ್ಕೊಳ್ತಾಳೆ. ಏನು ಭೂಮಿ ಮುಂದೆ ಹೀರೋ ಆಗೋದಕ್ಕೆ ಈ ಥರ ಮಾಡ್ತಿದ್ದೀಯಾ ಅಂತ ಶ್ರವಣ್ ಕೇಳ್ತಾನೆ. ಅಜಿತ್ಗೆ ಸಿಟ್ಟು ಬರುತ್ತೆ. ಅಜಿತ್ಗೂ ಶ್ರವಣ್ಗೂ ಮಾತಿಗೆ ಮಾತು ಬರುತ್ತೆ. ಆ್ಯಕ್ಚುಲಿ ಭೂಮಿ ಗಾಡಿಗೆ ಬೆಂಕಿ ಹಚ್ಚೋಕ್ಕೆ ಅಂಜು ಬಂದಿರ್ತಾಳೆ. ಬಟ್ ಬೇಡ ಅಂತ ಅವಳ ಫ್ರೆಂಡ್ ವಾಪಸ್ ಕರ್ಕೊಂಡು ಹೋಗ್ತಾಳೆ. ಅಷ್ಟರಲ್ಲಿ ದೇವಯಾನಿ ಕಡೆ ಅವನು ಫೇಸ್ ಕವರ್ ಮಾಡ್ಕೊಂಡು ಬಂದು ಬೆಂಕಿ ಹಚ್ಚೋಗಿರ್ತಾನೆ. CCTVಲಿ ಅಂಜು ಕಾರ್ ಕ್ಯಾಪ್ಚರ್ ಆಗಿದ್ರಿಂದ ಅವಳು ಲಾಕ್ ಆದ್ಲು. ಅಂಜುನ ಅರೆಸ್ಟ್ ಮಾಡೋದು ಬೇಡ ಬಿಡಿ ಅಂತ ಭೂಮಿ ಹೇಳೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.